ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಸ್ಪೆಷಲು ಮತ್ತು ಇಂಪಾರ್ಟೆಂಟು, ನಿಮಗೆಲ್ಲ ಯೂಸ್ಫುಲ್ ಆಗೋ ವಿಡಿಯೋ ತಂದಿದ್ದೀನಿ, ಓಕೆನಾ? ಏನು ಅಂದರೆ, ನಿಮಗೇನಾದ್ರು ವನಶ್ರೀಯವರ ಕಸ್ತೂರಿ ಅರ್ಶಿನ ಪ್ರಾಡಕ್ಟ್ಸ್ನ ಕೇಳಿಸ್ಕೊಳ್ಳಿ ಫ್ರೆಂಡ್ಸ್ ಒಂದ್ಸಲ. ವನಶ್ರೀಯವರ ಕಸ್ತೂರಿ ಅರ್ಶಿನ, ಆಯುರ್ವೇದ ಅವರ ರೀಟಾ, ಆಯುರ್ವೇದ ಅವರ ಶ್ಯಾಂಪು, ಆಯುರ್ವೇದ ಅವರ ಆರೆಂಜ್ ಪೀಲ್ ಪೌಡರ್, ಎಲ್ಲ ಆಯುರ್ವೇದಿಕ್ ಬ್ರ್ಯಾಂಡೇ ಹೇಳ್ತಾ ಇದ್ದೀನಿ ನಾನು, ಓಕೆನಾ? ಕಸ್ತೂರಿ ಅರ್ಶಿಣದಿಂದ ಮತ್ತು ಅವರ ಬೀಟ್ರೂಟ್ ಪೌಡರ್, ಅವರ ಅಲೋವೆರಾ ಜೆಲ್, ಫೈನ್, ಮತ್ತು ಆರೆಂಜ್ ಪೀಲ್ ಪೌಡರ್, ತುಳಸಿ ಪೌಡರ್, ನೀಮ್ ಪೌಡರ್, ಮತ್ತು ಅದೇ ವನಶ್ರೀ ಕಸ್ತೂರಿ ಅರ್ಶಿನ, ಮತ್ತು ಮುಲತಿ powder, liquorice, okay, green gram dal, indigo, henna. ಈಗ ಸದ್ಯಕ್ಕೆ ಹತ್ತು ಪ್ರಾಡಕ್ಟ್ ಹೇಳಿದ್ದೀನಿ, ಓಕೆ. ನಿಮ್ಗೆ ಇಷ್ಟರಲ್ಲೂ ಇಷ್ಟು ಪ್ರಾಡಕ್ಟಲ್ಲಿ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, ವನಶ್ರೀಯವರ ಕಸ್ತೂರಿ ಅರ್ಶಿನ, ಮುಲತಿ, ಹೆಸರು ಕಾಳು ಹಿಟ್ಟು, ಗ್ರೀನ್ ಗ್ರಾಮ್ ದಾಲ್ ಪೌಡ್ರು, ಮತ್ತು ಲಿಕ್ಕೋರೈಸ್, ಅದೇ ಮುಲತಿ ಹೇಳಿದ್ದೀನಿ, henna, indigo, not a promotion, ಮತ್ತು ಇದ್ಯಾವುದಪ್ಪ, orange peel powder, papaya pack, saffron pack, ಮತ್ತು ಚಾಕೋಲ್ದು ಪೌಡ್ರ್ ತೋರಿಸಿದ್ನಲ್ಲ ಅದು, ಓಕೆ. ಇಷ್ಟು ಇದರಲ್ಲಿ ಪೌಡರ್ಸಲ್ಲಿ ನಿಮ್ಗೆ ಯಾವ ಪೌಡರ್ ಬೇಕು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಆಮೇಲೆ ನಾನು ಅವ್ರದ್ದು ವಾಟ್ಸಪ್ ಇದು ಕೊಡ್ತೀನಿ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ, ಓಕೆನಾ? ಯಾರ್ಯಾರಿಗೆ ಬೇಕು ಅಂತ ಹೇಳಿ ನನಗೊಂದು ಮೆಸೇಜ್ ಹಾಕಿ, ಅವ್ರ ವಾಟ್ಸಪ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹಾಕಿದರೆ ನನಗೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತಿದೆ ಅಂತ ಹಾಕಿದರೆ, ಇನ್ನೊಬ್ಬರು ನಮಗೆ ಸುಮಾರು ನೈಂಟಿ ಪರ್ಸೆಂಟ್ ಅಷ್ಟು ಕಮ್ಮಿ ಆಗಿದೆ ಹೇಮಾ ಒಂದೂವರೆ ತಿಂಗಳಲ್ಲಿ ಅಂತ ಹಾಕಿದ್ದಾರೆ. ಮತ್ತು ಇನ್ನೊಬ್ಬರು ಹೇಮಾ ನಲಪ ಮರಾಡಿ ಮಾತ್ರ ಹಾಕಬೇಕಾ, ಪ್ಯಾಕ್ ಹಾಕಬೇಕಾ ಅಂತ ಕೇಳಿದ್ದಾರೆ. ಮತ್ತು ಇನ್ನೊಬ್ಬರು ಹೇಮಲತಾ ಚಂದ್ರಶೇಖರ್ ಅನ್ನೋರು, ಮ್ಯಾಮ್ ನನಗೆ ಹೋಗ್ತಾ ಇಲ್ಲ ಪಿಗ್ಮೆಂಟೇಷನ್ ಅಂತ ಹೇಳಿದ್ದಾರೆ. ನಾನು ಈಗಾಗಲೇ ಕ್ಲಿಯರಾಗಿ ಹೇಳಿದ್ದೀನಿ Hemalatha Chandrashekhar ma'am, if I'm I'm right ಅನಿಸುತ್ತೆ ನಿಮ್ಮ ನೇಮು ಕರೆಕ್ಟಾಗಿ ಹೇಮಲತಾ ಚಂದ್ರಶೇಖರ್ ಇರಬೇಕಲ್ವಾ? So if I'm wrong sorry, but ಈ ನೇಮ್ ನಾನು ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ ಮ್ಯಾಮ್. ಅವತ್ತೇ ನಾನು ಹೇಳಿದ್ದೀನಿ, ಪಿಗ್ಮೆಂಟೇಷನ್ ನಿಮಗೆ pigmentation if it is in the epidermis ಹೋಗೋ ಚಾನ್ಸಸ್ ಇರುತ್ತೆ. In the dermis level it will go, but it will take some time. ನೀವು ಅದಕ್ಕೆ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಓಪನ್ ಆಗಿ ಹೇಳ್ತಿದ್ದೀನಿ ಇದೇ ವಿಡಿಯೋಲಿ, ನಿಮಗೆ ಅದು ವರ್ಷಾನುಗಟ್ಲೆ ಹಾಕ್ಬೋದು, ದಿನಗಳ್ಗಟ್ಲೆ ಹಾಕ್ಬೋದು, ತಿಂಗ್ಳುಗಟ್ಲೆ ಹಾಕ್ಬೋದು. But for epidermis it will definitely go. Epidermis is nothing but the upper part of the skin, face, right? Dermis ಅಂದರೆ lower part. It will take time dermis ಇರೋರಿಗೆ. ಈಗ ಸುಮಾರು ಜನಕ್ಕೆ ವಾಸಿ ಆಗ್ತಿರೋದು ಎಪಿಡರ್ಮಿಸ್ ಲೇಯರಲ್ಲಿ ಇರೋರಿಗೆ, ಓಕೆ. ನೀವು ಡರ್ಮಟಾಲಜಿಸ್ಟ್ ಹತ್ರ ಹೋದರೂ ಅವ್ರು ಇದೇ ಕಾನ್ಸೆಪ್ಟ್ ಹೇಳ್ತಾರೆ, ಯಾಕಂದರೆ this is the scientific concept. ಎಲ್ಲರೂ ಇವಾಗ ಪಿಗ್ಮೆಂಟೇಷನ್ ಯಾಕೆ ಹೋಗ್ತಿಲ್ಲ, ಯಾಕೆ ಹೋಗ್ತಿದೆ ಅಂದರೆ this is the main reason ಅವ್ರು ಕೊಡಬೇಕಾಗಿರೋದು. ಸೊ ಆ ನಿಟ್ಟಿನಲ್ಲಿ ನಾನು ಅದನ್ನೇ ಕೊಡ್ತಾ ಇದ್ದೀನಿ ಅಂತ. ಸೊ ಇದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟು ಯಾರ್ಯಾರಿಗೆ ಹೋಗ್ತಿದೆಯೋ ಇನ್ನೂ ಬೆಸ್ಟ್ ಬೆಟರ್ ಆಗಲಿ ಅಂತ ಹೇಳ್ತಾ ಇವತ್ತೊಂದು ಅತಿ ಅದ್ಭುತವಾದ ಪ್ಯಾಕ್ ತಂದಿದ್ದೀನಿ. The combination of three powerful products. ಮತ್ತೆ ಹೇಳ್ತಿದ್ದೀನಿ, ಈ ಪ್ರಾಡಕ್ಟ್ಸ್ ಎಲ್ಲ ನಿಮ್ಗೆ ಅವೈಲಬಲ್ ಇದೆ. ಯಾರು ಬೇಕು ಅಂತ ಹೇಳಿ ಅವ್ರಿಗೆ ನಾನು ವಾಟ್ಸಪ್ ಲಿಂಕ್ನ ಶೇರ್ ಮಾಡ್ತೀನಿ.
ಓಕೆನಾ? ಆ ನಿಟ್ಟಿನಲ್ಲಿ ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೆ ಒಂದು ರೂಪಾಯಿ ಸಿಗುತ್ತೆ ಅಂತ ಹೇಳ್ತಾ, ಪಕ್ಕದಲ್ಲಿ ತ್ರೀ ಡಾಟ್ಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿನ್ನೆ ಒಬ್ಬರು ಕಮೆಂಟ್ ಹಾಕಿದ್ರು, ಹೇಮಾ ನೀವು ಮಾತಾಡುವಾಗ ನಿಮ್ಮ ಚೀಕ್ಸ್ ಗ್ಲೋ ಬರುತ್ತೆ ಅಂತ. ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೀನಿ, ಎಷ್ಟು ಜನ ಮಾಡಿಟ್ಕೊಂಡಿದ್ದೀರಾ ಅಂತಲೂ ಕೇಳಿದೆ. ಮುಲತಿ ಪೌಡ್ರು ಎಷ್ಟು ಜನ ಮಾಡಿಟ್ಕೊಂಡಿದ್ದೀರಾ? ಇದು ರೀ ಮುಲತಿ ರಾಮಬಾಣ. ಇದು ಡೈಲಿ ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನು ಯಾರಾದರೂ ನಿಮ್ಮನ್ನ ನೋಡಿಲ್ಲ ಅಂತ ಇಟ್ಕೊಳ್ಳಿ ಒಂದು ಮೂರು ತಿಂಗಳಿಂದ, ನಿಮ್ಮ ಕಲರ್ ಕಂಡುಹಿಡಿಯಲ್ಲ ಅವರು. ಹೇ ಇದೇನಿದು ಇಷ್ಟು ಬೆಳ್ಳಗೆ? ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಓಪನ್ ಚಾಲೆಂಜು ವೀಡಿಯೋಲ್ಲಿ ನಾನು, ಮುಲತಿ ರಾಮಬಾಣ. ಸೊ ದಯವಿಟ್ಟು ಇದನ್ನು ಮಾಡಿಟ್ಕೊಳ್ಳಿ, ಓಕೆನಾ? ಸೊ ಇಲ್ಲಿ ಇದರಲ್ಲಿ ಅಲೋವೆರಾ ಜೆಲ್ ಇದೆ, ಅಲರ್ಜಿ ಅಂತ ಹೇಳ್ತಾರೆ. ಇನ್ನು ಅವ್ರಿಗೆ ಬೇರೆ ಏನಾದ್ರು ಪ್ರಾಡಕ್ಟ್ ನಾನು ತೋ ಹೇಳ್ತೀನಿ ಸದ್ಯದಲ್ಲೇ. ಫೈನ್ ಸೆನ್ಸಿಟಿವ್ ಸ್ಕಿನ್ ಅವ್ರದ್ದು ಪ್ರಾಡಕ್ಟ್ಸ್ ಸ್ವಲ್ಪ ಬರುತ್ತೆ ಅದಕ್ಕೂ. ಇವತ್ತು ಪಿಗ್ಮೆಂಟೇಷನ್ ಅವ್ರಿಗೆ ಒಂದು ರಾಮಬಾಣ ಆಗಿ ಒಂದು ಪ್ಯಾಕ್ ತಂದಿದ್ದೀನಿ. ಅದರಲ್ಲಿ ನಾನು ಆರೆಂಜ್ ಪೀಲ್ ಪೌಡ್ರ್ ತೊಗೊಂಡಿದ್ದೀನಿ, ಮನಶ್ರೀ ಅವರ ಕಸ್ತೂರಿ ಅರಿಶಿನ ಇದೆ, ಮತ್ತು ಪಪ್ಪಾಯ ಪ್ಯಾಕ್ ಪೌಡ್ರ್ ಇದೆ, ಪಪ್ಪಾಯ ಪ್ಯಾಕ್ ಪೌಡರ್, ಓಕೆನಾ? ಇದು ಮೂರನ್ನು ನಾನು ಒಂದು ಏನಂತೀವಿ, ರೋಸ್ ವಾಟ್ರು ಅಲ್ಲ, ಹಾಲು ಅಲ್ಲ, ನೀರು ಅಲ್ಲ, ಯಾವ ರೋಸ್ ವಾಟ್ರಿಗೆ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಿ ಬನ್ನಿ ಆ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡಿದೆ ಅಂತ ಇವತ್ತಿನ ವಿಡಿಯೋ ಶೇರ್ ಮಾಡಿ. ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ರೋಸ್ ವಾಟರ್ ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ? ಇವತ್ತು ಪ್ರತಿಯೊಬ್ಬರಿಗೂ ನೆನ್ನೆನೂ ಅಷ್ಟೇ ವಾಟ್ಸಪ್ ಲಿಂಕ್ ಹಾಕಿದ್ದೀನಿ ನೋಡಿ, ಅವರು ಆಯುರ್ವೇದ ಪ್ರಾಡಕ್ಟ್ ಅವ್ರದ್ದು, ಓಕೆನಾ? ಇವತ್ತು ಕೊಡ್ತೀನಿ, ಮತ್ತೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಕೇಳಿ ನೋಡಿ. ಆಯುರ್ವೇದ ಇದು ಜೆಲ್ ಅವ್ರ ಹತ್ರ ಇದೆಯಾ ಅಂತ, ರೋಸ್ ಜೆಲ್ಲು ಗುಲಾಬಿದು. ಇದು ರೋಸ್ ವಾಟ್ರು ಮತ್ತು ಕೇಸರಿ, ಇದು ಲಯನ್ಸ್ ಕೇಸರಿ, ಓಕೆನಾ? ಬೇಕಾದರೆ ಕೇಳಿ, ಲಿಂಕ್ ಕೊಡ್ತೀನಿ. ತುಂಬ ಚೆನ್ನಾಗಿದೆ. ಇದೊಂದು ಮೂರನೇ ಸಲ ನಾನು ತೊಗೊಳ್ತಿರೋದು. ಈ ಯೆಲ್ಲೋ ಕಲರ್ ಪೇಪರ್ ಇದೆಯಲ್ಲ, ಅದ್ರ ಒಳಗಡೆನೂ ಸ್ವಲ್ಪ ಗಿಫ್ಟ್ ಅಂತ ಕೊಟ್ಟಿರ್ತಾರೆ, ಸ್ವಲ್ಪ ದಳಗಳನ್ನ. ಮುನ್ನೂರು ಚಿಲ್ಲರೆನೋ ತೊಗೊಂಡೆ. ಇದೊಂದು ಐದು ನಿಮಿಷ ಫ್ರೆಂಡ್ಸ್, ಓಕೆನಾ? ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಇಲ್ಲಿ ಸ್ವಲ್ಪ ಕಸ್ತೂರಿ ಅರಿಶಿನ ಹಾಕ್ಕೊಂಡಿದ್ದೀನಿ ವನಶ್ರೀ ಅವ್ರದ್ದು, ಓಕೆನಾ ಫ್ರೆಂಡ್ಸ್? ನಿಮಗೆ ಪಪ್ಪಾಯ ಫೇಸ್ ಪ್ಯಾಕ್ ಅಂತ ಸಿಗುತ್ತೆ ಅವ್ರ ಹತ್ರನೇ, ಆಯುರ್ವೇದ ಅವ್ರದ್ದು. ಹಿಂಗೆ ಎಷ್ಟಿದೆ ಅಂದರೆ ಮೂವತ್ತು ರೂಪಾಯಿ, ಇಪ್ಪತ್ತೈದು ಗ್ರಾಮ್ ಫ್ರೆಶ್ ಬ್ಯಾಚು, ಓಕೆನಾ? ಅವ್ರ ನಂಬರ್ ಇರುತ್ತೆ, ಅವ್ರ ವಾಟ್ಸಪ್ಗೆ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು, ಓಕೆ. ಸುಮಾರು ಇದನ್ನು ಒಂದು ಅರ್ಧ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಆರೆಂಜ್ ಪೀಲ್ ಪೌಡ್ರು ಅವ್ರದ್ದೇನೆ, ಆರೆಂಜ್ ಪೀಲ್ ಪೌಡ್ರು ಅವ್ರದ್ದೇ, ಇದೊಂದು ಅರ್ಧ ಚಮಚದಷ್ಟು ಹಾಕ್ಕೊಳ್ತೀನಿ, ಓಕೆ. ನೋಡಿ, ಆರೆಂಜ್ ಪೀಲ್ ಪೌಡ್ರು ಒಂದು ಅರ್ಧ ಚಮಚ, ಮತ್ತು ಪಪ್ಪಾಯ ಫೇಸ್ ಪ್ಯಾಕ್ ಒಂದು ಅರ್ಧ ಚಮಚ, ಮತ್ತು ಕ ವನಶ್ರೀ ಅವರ ಅರಿಶಿನ, ಓಕೆ. ಇಷ್ಟಕ್ಕೆ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ, ಇಷ್ಟು ಮಿಕ್ಸ್ ಮಾಡಿಬಿಡ್ತೀನಿ, ಓಕೆನಾ? ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಲಿಸ್ಕೊಳ್ಳೋಣ.
ನನಗೊಂದು ಫೇಸ್ ಪ್ಯಾಕ್ ಥರ ಬೇಕು. ಫೈನ್, ನೋಡಿ ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಈ ಅದ್ಭುತವಾದ ಪ್ಯಾಕ್ನ ಒಂದು ಸಲ ಟ್ರೈ ಮಾಡಿ. ಇದರಲ್ಲಿ ನೋಡಿದ್ರೆ ಅಲ್ವಾ, ರೋಸ್ ವಾಟ್ರಿಗೆ ನಾನು ಕೇಸರಿ ಹಾಕಿದ್ದೀನಿ. ಕೇಸರಿ ಬೆನಿಫಿಟ್ ನಾನು ಹೇಳೋಂಗೇ ಇಲ್ಲ ಅಲ್ವಾ. ಸೊ ಯಾರಿಗಾದ್ರೂ ಲಿಂಕ್ ಬೇಕಾದ್ರೆ ಕೇಳಿ, ಲಯನ್ಸ್ ಕೇಸರಿ ಆಫರಲ್ಲಿದೆ, ಎಕ್ಸ್ಟ್ರಾ ಕೊಡ್ತಾರೆ ಅವರು. ಇದು ಸುಮಾರು ಒಂದು ಸೆಮಿ ಡ್ರೈ ಆಗಬೇಕು ಫ್ರೆಂಡ್ಸ್, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆನಾ? ಏಯ್ಟ್ ಮಿನಿಟ್ಸ್ ಆಗಿದೆ, ಓಕೆನಾ? ಫಸ್ಟು ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಇದು ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದಾ? ಅವರೇ ಮಾಡಬೇಕಾಗಿರೋದು. ನಿಮಗೆ ಬರೀ ಪಿಗ್ಮೆಂಟೇಷನ್ ವಾಸಿ ಆದರೆ ಸಾಕಾ? ಕಲರ್ ಚೇಂಜ್ ಆಗಬೇಕಲ್ಲ. ಇವಾಗ ಮೊದಲು ತುಂಬ ಬೆಳ್ಳಕ್ಕಿರ್ತಾರೆ ಅಂತ ಇಟ್ಕೊಳ್ಳಿ, ಪಿಗ್ಮೆಂಟೇಷನ್ ಬಂದು ಅಲ್ಲೆಲ್ಲ ಅವ್ರಿಗೆ ಕಪ್ಪಗಾಗೋಗಿರುತ್ತೆ. ಸೊ ವಾರಕ್ಕೆ ಒಂದು ಸಲ ಎರಡು ಸಲ ಈ ಥರ ಮಾಡ್ಕೊಳ್ಳಿ. ಒಂದು ಕಡೆ ಪಿಗ್ಮೆಂಟೇಷನ್ ನಾವು ಮಾಡ್ತಾಯಿದ್ದೀವಿ, ಒಂದು ಕಡೆ ಸ್ಕಿನ್ ಗ್ಲೋಯಿಂಗು, ಬ್ರೈಟ್ನಿಂಗು, ವೈಟ್ನಿಂಗಿಗೆ ಮಾಡ್ಕೊಳ್ಳಿ, ಓಕೆನಾ? ರೀ ಬೇರೆ ಯಾರೂ ಎಕ್ಸಾಂಪಲ್ ಬೇಡ, ನನ್ನ ಹಳೇ ವೀಡಿಯೋಸ್ ನೋಡಿ, ಇವಾಗಿನ ವೀಡಿಯೋಸ್ ನೋಡಿ, ನನ್ನ ಸ್ಕಿನ್ ಟೋನ್ ಚೇಂಜ್ ಆಗಿರೋದು ಅಲ್ವಾ? ನಾನು ಇಷ್ಟು ಹತ್ರ ಬಂದು ನನ್ನ ಫೇಸ್ನ ಈ ಥರ ನಿಮಗೆ ಝೂಮ್ ಮಾಡಿ ತೋರಿಸೋದ್ರಿಂದ ಕ್ಲಾರಿಟಿ ಇರೋ ಹೊತ್ತಿಗೆ ತೋರಿಸೋದು ಅಲ್ವಾ? ಸುಮ್ಮ ಸುಮ್ಮನೆ ಝೂಮ್ ಮಾಡೋಕ್ಕಾಗತ್ತಾ? ಸೊ ಎಲ್ಲ ಪ್ಯಾಚ್ ಟೆಸ್ಟ್ ಆಗಬೇಕು, ನಿಮ್ಗೆ ಆಗಬರ್ಬೇಕು. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಬಿಡಿ. ಎಷ್ಟು ಬ್ರೈಟಾಗಿದೆ ನೋಡಿ ಸ್ಕಿನ್ನು. ನಿಮ್ಗೆ ವನಶ್ರೀ ಆಗಿ ಬಂತು, ಪಪ್ಪಾಯ ಫೇಸ್ ಪ್ಯಾಕ್ ಆಗಿ ಬಂತು, ಆರೆಂಜ್ ಪೀಲ್ ಪೌಡ್ರ್ ಆಗಿ ಬಂತು ಪ್ಯಾಚ್ ಟೆಸ್ಟಲ್ಲಿ. ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ ನೋಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸ್ ಇದ್ದರೆ ಇವತ್ತಿನ ವೀಡಿಯೋ ಬಗ್ಗೆ ಅದನ್ನು ನನ್ನ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗಿ ಬರಲ್ಲ. ಹೊಸ ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು three dots like share subscribe ಮಾಡಿಕೊಡು, ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ.
ಆಲ್ ಅಂತ ಕೊಡಿ ಅಂತ ಹೇಳ್ತಾ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಆಮೇಲೆ ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನಕ್ಕೆ ಅದೇ ನಾ ಹೇಳಿದ್ನಲ್ಲ, ಒಬ್ಬರು ಹೇಮಲತಾ ಅನ್ನೋರು, ಮ್ಯಾಮ್ ನಿಮ್ಮ ಮೋಸ್ಟ್ಲಿ ಡರ್ಮಿಸಲ್ಲಿರ್ಬೋದು pigmentation, so it will take months and days together, so ನೀವು ಪ್ರಯತ್ನ ಪಡಲೇಬೇಕು, ಓಕೆನಾ? ಸೊ ನಿಮ್ಗೆ ಇಷ್ಟ ಇದ್ದರೆ ಪ್ರಯತ್ನ ಪಡಿ, ಅದು ನಿಮಗೆ ಬಿಟ್ಟಿದ್ದು, ಓಕೆನಾ? ಸೊ ಎಪಿಡೆಮಿಕ್ಸ್ ಇರೋರು, upper layer of the skin ಇರೋರು ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ ಹೋಗ್ಬರಲ್ಲ. Thank you for watching.